ಬೆಂಗಳೂರು ಜೊತೆಯ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲಾ ಚಾಲಗಳನ್ನು ನಿಮಗೆ ತಿಳಿಸುವ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಇದರ ಪರವಾಗಿ ಮಾತನಾಡೋಲ್ಲ ಕರ್ನಾಟಕ ಜನತೆಗೆ ನೀಡಿದೋ ವಾಕ್ನ ಮೊದಲಿಗೆ ಘೋಷಕರು ಚೈನಾ ವೈರಸ್ ಕರನ ಸ್ತರಿಡಾ ಎಂಪಿ ವೈರಸ್ ಎಚ್ ಎಂಪಿ ವೈರಸ್ ಅಂತ ಕರಿತಾರೆ ಇದೆನೋ ಚೈನಾ ವೈರಸ್ ಅಂತ ಕರಿತಾರೆ ಅದು ಕರ್ನಾಟಕಕ್ಕೆ ಬಂದಿದೆ ಅಂತೀರಿ ಈವಲೇ ಮಾಹಿತಿ ಸಿಗಿದೆ ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ಅಂತ ಅಂತೇಳಿ ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ ಮತ್ತೆ ನಮ್ಮ ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟರ್ ಅವ್ರಿಗೂ ಕೂಡ ಅವ್ರ ಜೊತೆ ಕೂಡ ಮಾತನಾಡಿದ್ದೀನಿ ಅವ್ರಿಗಾಗಲೇ ಸಭೆ ಕರೆದು ಸಭೆ ನಡೀತಾ ಇದೆ ಸಭೆ ನಡೀತಾ ಇದೆ ಸೊ ನಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಗೊಳಕೊಂಡು ಅದನ್ನ ಎಲ್ಲ ಕ್ರಮಗಳನ್ನು ಕೂಡ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಮಾಡ್ತೇವೆ ಯಾಕಂದ್ರೆ ಈ ವೈರಸ್ ಇಬ್ಬರು ಮಕ್ಕಳಲ್ಲಿ ಈಗಾಗಲೇ ತುತ್ತಾಗಿ ಒಂದು ಎರಡು ಎರಡು ಪ್ರಕರಣ ಆಗಿದೆ ಕಾಣಿಸ್ಕೊಂಡಿದೆ ಅಂತ ವೈರಸ್ ಏನಲ್ಲ ಆದರೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನ ತಗೊಳ್ತಕ್ಕಂಥದ್ದು